ಈಗ ನೋಡ್ತಾ ಇದ್ರಲ್ಲ, ಇದೆ ಲೀಲಾವತಿ ಅಮ್ಮನವರ ಸ್ಮಾರಕ ಇದು. ಇಲ್ಲೇ ಅವರನ್ನ ದೇಹವನ್ನ ಮಣ್ಣು ಮಾಡಿದಂತ ಜಾಗ ಇದು.
ನೂರಾರು ಜನ್ಮದಲ್ಲೂ ನೀ ಹಾಡೋ ಲಾಲಿ ಹಾಡಿ.
ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ.
ಬಸವರಾಜು, ಏನು ಕೆಲಸ ಮಾಡೋದು ಸರ್ ನೀವು?
ನಾವು ಲಾಯರ್ಸ್.
ನೋಡಿ, ಲಾ ಪಾಯಿಂಟ್ಗಳು ಮಾತಾಡಿ ಮಾತಾಡಿ ಈ ಥರ ಭಾವನಾತ್ಮಕವಾಗಿ ಮಾತಾಡುವಾಗ ನಿಮ್ಗೆ ಇದೊಂಥರ ಭಾವನಾತ್ಮಕ ಸಂಬಂಧ ಅಂತ ಹೇಳ್ಬೋದು.
ಒನ್ಲಿ ಫೈಲ್ ನೋಡ್ತೀವಿ, ಒಬ್ಬ ವ್ಯಕ್ತಿ ಮಾನವೀಯತೆ ನೋಡೋಕ್ಕಾಗಲ್ಲ. ಆದ್ರೆ ಇಲ್ಲಿ ಹೃದಯ ಭಾವನೆಗಳು ಹತ್ರ ಆಗ್ತವ. ಆ ಭಾವನೆ ಇರೋದ್ರಿಂದಲೇ ತಾನೇ ಅಲ್ಲಿಂದ ಇಲ್ಲಿಗೂ ನಾವು ಬಂದಿರೋದು.
ಅಮ್ಮವ್ರನ್ನ ನೋಡಿ ಬೆಳೆದಿರೋ ನಾವು.
ಒಂದೊಂದು ಚಿತ್ರಗಳು, ಕಲಾ ಚಿತ್ರಗಳು ತುಂಬಾನೇ ಚೆನ್ನಾಗಿತ್ತು.
ಸರಸ್ವತಿ ಅವರು ದೇವ್ರ ಪುತ್ರರವರು, ಸರಸ್ವತಿ ಅಮ್ಮನೇ ಅವರು. ನಮ್ಗನ್ಸುತ್ತೆ ಅವ್ರು ನೋಡಿದ್ರೆ, ಅವ್ರ ಮುಖದಲ್ಲಿ ನೋಡಿದ್ರೆ ಎಷ್ಟ್ ಕಲೆ ಅನ್ನೋದು ತುಂಬಿ ತುಳ್ಕುತ್ತೆ. ಬಹಳ ಖುಷಿ ಆಯ್ತು. ಅದು ನೋಡ್ತಿದ್ರೆ ಆ ಸ್ಮಾರಕ ಸುತ್ತ ಎರಡು ರೌಂಡ್ ಬಂದ್ರೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ.
ನಿಂದು ಎಂಥ ತ್ಯಾಗ.
ವಿನೋದ್ ರಾಜ್ ಅವರ ತೋಟ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಈಗೇನು ನಾವು ದೇಗುಲ ನೋಡಿದ್ವೋ ಆ ದೇಗುಲ ನೋಡಿ ಇಲ್ಲಿ ಎಂಟ್ರಿ ಕೊಟ್ಟರೆ ಇಲ್ಲಿಂದ ತೋಟ ಸ್ಟಾರ್ಟ್ ಆಗುತ್ತೆ.
Public Choice Kannada ವೀಕ್ಷಕರಿಗೆ ನಮಸ್ಕಾರ. ಎಲ್ಲರೂ ಪಬ್ಲಿಕ್ ಚಾಯ್ಸ್ಗೆ ಕನೆಕ್ಟ್ ಆಗಲಿ. ಅದು ಪಬ್ಲಿಕ್ ಚಾಯ್ಸ್ ಆಗೇ ಇರಲಿ ಯಾವಾಗಲೂ. ನಿರಂತರವಾಗಿ ಅವ್ರಿಗೆ ಒಳ್ಳೆ ಯಶಸ್ಸು ಸಿಗ್ಲಿ, ನಿಮಗೆ ಅವರಿಂದ ಒಳ್ಳೆ ಮಾಹಿತಿಗಳು ಸಿಗ್ಲಿ, ಒಳ್ಳೆ ವಿಷಯಗಳು ಸಿಗ್ಲಿ.
ಪ್ರತಿಯೊಂದು ಆ ಅಮ್ಮ ಹೇಳ್ಕೊಟ್ಟಿರೋ ಜೀವನ ನಮ್ಗೆ. ಅಂದ್ರೆ ನಾನು ಒಂದು ತರ್ಟಿ ಫೈವ್ ಇಯರ್ಸ್ ಇಂದ ಅಮ್ಮ ಅಮ್ಮವ್ರ ಜೊತೆಲಿದ್ದೆ, ಕಾಲೇಜ್ ಇರೋ ಟೈಮಿಂದ. ಅವತ್ತಿಂದ ಅವ್ರ ಗುಣಗಳೇ ನಾವು ಕಲ್ತ್ಕೊಂಡ್ಬಂದ್ವಿ. ತುಂಬಾ ಜನ ಇವತ್ತು ಬೀದಿನಲ್ಲಿ ನಿಂತಿರ್ತಾರಲ್ಲಿ, ಪಾಪ ಬೆಳಿಗ್ಗೆ ಬಂದ್ಬಿಡ್ತಾರೆ, ಮಧ್ಯಾಹ್ನ ಊಟಕ್ಕಿರುತ್ತೋ ಇಲ್ವೋ. ಅದರಿಂದ ವಿನೋದ್ ಅವ್ರು ಏನೇನ್ ಮಾಡಿದ್ರು, ಮಧ್ಯಾಹ್ನ ಈಗ ನಾವು ಆಫೀಸ್ ರೆನೋವೇಷನ್ ಮಾಡ್ಬಿಟ್ಟು ಎಷ್ಟು ಜನ ಇರ್ತಾರೆ ನೋಡೋಣ, ಒಂದೆರಡು ಕ್ಯಾರಿಯರ್ ಮೂರು ಕ್ಯಾರಿಯರ್ ಆಂಧ್ರ ಹೋಟ್ಲಿಂದ ತಗೊಂಡ್ ಕ್ಯಾರಿಯರ್ ತರ್ಸರ್ ಐದು ಜನ ಆರಾಮಾಗಿ ತಿನ್ಬೋದು. ಜನ ನೋಡ್ಕೊಂಡು ಅಲ್ಲೂ ನಾವು ಕ್ಯಾ ಅಲ್ಲಿನ ಊಟದ ವ್ಯವಸ್ಥೆ ಈಗ ಸದ್ಯಕ್ಕೆ ಈ ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಯಾಕೆ ಸರ್ ಅದು? ಯಾಕೆಂದ್ರೆ ಅದನ್ನಲ್ಲಿ ಮಾಡ್ಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕೆ ಅವ್ರ ಮನ್ಸಿಗೆ ಆ ತರದ್ದೇ ಒಳ್ಳೆ
ಅವ್ರ ಕಷ್ಟ ಬಿದ್ದಿದ್ದಕ್ಕೆ ಅದು ಇನ್ನೊಬ್ರು ಕಷ್ಟ ಗೊತ್ತಾಗ್ತಾ ಇಲ್ಲ.
ನಾನು ತಾಯಿಯೇ ದೇವರು. ನರನಾಡಿಗಳಲ್ಲಿ ನನ್ನ ತಾಯಿಯವರಿದ್ದಾರೆ, ಈ ಗಿಡಗಳಲ್ಲಿ ಇದ್ದಾರೆ ನಮ್ಮಮ್ಮ, ಈ ಗಾಳಿಲಿ ಇದ್ದಾರೆ ಅವರು.
ಅಮ್ಮ ಅಮ್ಮ ನನ್ನಮ್ಮ ನೀನೇ ಎಲ್ಲ.
ಈ ಮಣ್ಣಲ್ಲಿ ನಮ್ಮಮ್ಮ ನನ್ನ ಎಲ್ಲಿ ತುಳಿಲಿಲ್ಲ ಅಂತ ಕೇಳ ಹಗ್ಗಾದ್ರೆ ಮಾತನ್ನ ಯಾಕೆ ಮಾಡ್ತಾರೆ?
ಸೊ ಇದು ಹೆಂಗಿದೆ ಅಂದರೆ ಸಿಮೆಂಟ್ ಹಾಕಿದ್ದಾರೆ ಈಗ ರೋಡ್ನಲ್ಲಿ. ಅಂದರೆ ಈ ಜಾಗವನ್ನು ಸುಮಾರು ಏಳು ಎಕರೆ ಜಾಗ ಇದೆಯಂತೆ ಇದು. ಈ ಜಾಗನ ಒಂದು ಬರಡು ಭೂಮಿ ಆಗಿತ್ತಂತೆ ಮುಂಚೆ. ಒಂದು ಬರಡು ಭೂಮಿಯಾಗಿದ್ದಂತಹ ಜಾಗವನ್ನು ಒಂದು ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಿದಂತಹ ಸಾಧನೆ ಲೀಲಾವತಿ ಅಮ್ಮನವ್ರದ್ದು. ಯಾಕೆಂದರೆ ನೋಡಿ ಇಲ್ಲಿ ನೋಡ್ಬೋದು ಎಲ್ಲ ಥರದ ಗಿಡಗಳು, ಹಣ್ಣಿನ ಗಿಡಗಳು, ಮತ್ತು ಇಲ್ಲಿ ಅಡಿಕೆ, ಮತ್ತು ತೆಂಗು, ಎಲ್ಲ ಥರದ ಗಿಡಗಳು. ಅಂದರೆ ಇವ್ರು ಹೆಂಗೆ ಅಂದರೆ ಯಾವುದೋ ಒಂದು ಕಸವನ್ನು ರಸವನ್ನಾಗಿ ಮಾಡ್ತಕ್ಕಂತಹ ಕೆಲಸವನ್ನು ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಯಾವುದು ಜಾಗ ಅಂದರೆ ವ್ಯವಸಾಯಕ್ಕೆ ಯೋಗ್ಯವಲ್ಲದಂತಹ ಜಾಗವನ್ನು ತಗೊಂಡು, ಇಳಿಜಾರು ಇದ್ದಂತಹ ಜಾಗವನ್ನು ತಗೊಂಡು ಸಮತಟ್ಟಾಗಿ ಮಾಡಿ ಅಲ್ಲಲ್ಲೇ ಕಟ್ಟೆಗಳನ್ನು ಹಾಕಿ ಕಲ್ಲನ್ನು ಹಾಕಿ ಕಟ್ಟೆಗಳನ್ನು ಹಾಕಿ ಇಲ್ಲಿ ಕೃಷಿಯನ್ನು ಮಾಡಿದ್ದಾರೆ. ಸೊ ಇದೆಲ್ಲ ನೋಡ್ಬೋದು. ಈ ತೋಟವನ್ನು ನೋಡ್ತಾ ಇದ್ದರೆ ಇದೊಂದು ಮಾದರಿ, ರೈತರಿಗೆ ಮಾದರಿ ಆಗುತ್ತೆ. ಯಾಕೆಂದರೆ ಯಾವುದೇ ಜಾಗವನ್ನು ನಾವು ಇದು ವ್ಯವಸಾಯಕ್ಕೆ ಯೋಗ್ಯವಲ್ಲ ಅಂತ ಯಾವುದನ್ನು ಬಿಡ್ತೀವೋ ಸೊ ಆ ಪ್ರತಿಯೊಂದನ್ನು ನಾವು ಯೋಗ್ಯವಾಗಿ ಮಾಡ್ಕೋಬೋದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ಇದು ಒಂದು ಸಣ್ಣ ಕೊಳವನ್ನು ನೋಡ್ಬೋದು ಮೊದಲನೇದಾಗಿ ಎಂಟ್ರಿಯಲ್ಲಿ. ಸೊ ಇದು ಲೀಲಾವತಿ ಅಮ್ಮ ಅಮ್ಮನವರ ಮನೆ, ಅಂದರೆ ವಿನೋದ್ ರಾಜ್ ಸರ್ ಅವರ ಮನೆ ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿಂದ ಹೋದರೆ ಈ ನೋಡಿ ನೋಡಿ ಇದು ನೋಡ್ಬೋದು, ಬರೀ ಕಲ್ಲು ಕಲ್ಲು. ಅಂದರೆ ನೀವೆಲ್ಲೋ ಒಂದು ಕಡೆ ಬೆಟ್ಟಕ್ಕೆ ಹೋದಾಗ ಯಾವ ಥರ ಫೀಲ್ ಆಗುತ್ತೋ ಆ ರೀತಿ ಫೀಲ್ ಆಗುತ್ತೆ. ಇಲ್ಲಿ ನೋಡ್ಬೋದು ಬರೀ ಬಂಡೆಗಳು. ಇಲ್ಲಿ ಆ ಬಂಡೆಗಳ ಮಧ್ಯೆ ಹತ್ತಾರು ಕುಟುಂಬಗಳನ್ನ ಸಾಕ್ತಕ್ಕಂತಹ ಒಂದು ನೆಲೆಯನ್ನು ಮಾಡಿದ್ದಾರೆ. ಸೊ ಇದೇ ವಿನೋದ್ ರಾಜ್ ಅವರ ಮನೆ. ನೀವೇನು ನೋಡ್ತಾ ಇದ್ರಾ, ಇದು ವಿನೋದ್ ರಾಜ್ ಅವರ ಮನೆ. ಅವರು ಕಾರ್ ಕ್ರೇಜ್ ತುಂಬ ಇದೆ ವಿನೋದ್ ರಾಜ್ ಅವ್ರಿಗೆ, ತುಂಬ ಕಾರ್ ಕ್ರೇಜ್ ಇದೆ. ನೋಡ್ಬೋದು ಇಲ್ಲಿ ಎಲ್ಲ ಥರದ ಕಾರ್ಗಳನ್ನು ನಿಲ್ಲಿಸಿದ್ದಾರೆ. ಆಮೇಲೆ ಲಾಸ್ಟ್ ಟೈಮ್ ಅವ್ರನ್ನ ಮಾತಾಡಿಸ್ದಾಗ ನನಗೆ ಹೇಳ್ತಾಯಿದ್ರು, ಕಾರ್ಗಳು ಯಾವ್ಯಾವ್ದಿದೆ, ಯಾವಾಗ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗುತ್ತೆ ಅನ್ನೋದನ್ನ ಒಂದು ಚಾರ್ಟಲ್ಲಿ ಬರೆದಿಟ್ಕೊಂಡಿದ್ದಾರೆ. ಅಂದರೆ ಯಾವುದೇ ಒಂದು ಕಾರು, ಯಾಕೆಂದ್ರೆ ತುಂಬ ಕಾರ್ಗಳಿರೋದ್ರಿಂದ ನೆನಪಾಗಲ್ಲ ಯಾವ ಕಾರು ಇನ್ಶೂರೆನ್ಸು ಯಾವಾಗ ಲ್ಯಾಪ್ಸ್ ಆಗುತ್ತೆ, ಮತ್ತು ಇನ್ಶೂರೆನ್ಸ್ ಕಟ್ಕೊಳ್ಳೋದಾಗಲಿ, ಕಾರ್ ಸರ್ವಿಸ್ ಮಾಡಿಸ್ಕೊಳ್ಳೋದಾಗಲಿ, ಪ್ರತಿಯೊಂದು ಕಾರ್ನು ತಾವೇ ಓಡಿಸ್ತಾರೆ. ಯಾಕಂದರೆ ಕಾರ್ ಕ್ರೇಜ್ ತುಂಬ ಇದೆ, ಡ್ರೈವಿಂಗ್ ಅಂದರೆ ತುಂಬ ಇಷ್ಟ ಅವ್ರಿಗೆ, ವಿನೋದ್ ರಾಜ್ ಅವ್ರಿಗೆ. ಸೊ ನೀವು ಇಲ್ಲಿ ನೋಡ್ಬೋದು ಎಸ್ಟಿಮಾ ಕಾರ್, ಎಸ್ಟಿಮಾ ಕಾರ್ ಇದೆ, ಸೆವೆನ್ ಸೀಟರ್ ಕಾರು. ಇಲ್ಲಿ ಇನೋವನ್ನು ನೀವು ನೋಡ್ಬೋದು. ಸರ್, ಎಲ್ಲಿಂದ ಬಂದಿರೋದು ನೀವು?
ನಾವು ಚಿತ್ರದುರ್ಗದಿಂದ ಬಂದ್ವಿ ಸರ್.
ಚಿತ್ರದುರ್ಗದಿಂದ. ಅಂದರೆ ಇವ್ರನ್ನ ಈ ಸ್ಮಾರಕ ಅಂದರೆ ದೇಗುಲ ನೋಡೋಕ್ಕೋಸ್ಕರನೇ ಬಂದ್ರಾ?
ಈ ಸ್ಮಾರಕಲ್ಲಿ ಲೀಲಾವತಿ ಅವರ ಸಾಮಾಜಿಕ ಕಾರ್ಯಗಳನ್ನ ನೋಡಿಬಿಟ್ಟು ಅವ್ರ ಫ್ಯಾನ್ ಆಗಿದ್ವಿ ನಾವು.
ಹ್ಞೂ ಹ್ಞೂ
ಅವರು ಸಮಾಧಿ ಮಾ ಹತ್ತು ಕಿಲೋ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ವಿ. ನೀವು ಸ್ಮಾರಕ ಮಾಡ್ತಿದ್ದಾರೆ, ಕಂಪ್ಲೀಟ್ ಆದಮೇಲೆ ಬರೋಣ ಅಂದ್ಕೊಂಡು ಇವಾಗ ಬಂದಿದ್ದೀವಿ ನೋಡೋಕ್ಕೋಸ್ಕರ.
ಹ್ಞೂ ಓಕೆ. ಇಲ್ಲಿ ಬೆಂಗಳೂರಲ್ಲೇನು ನಿಮ್ಮದು ಮನೆಗಿನೇ ಏನಿಲ್ಲ?
ಇಲ್ಲ ಇಲ್ಲ ಹೌದು ಸರ್.
ಸೊ ನೀವು ಅಲ್ಲಿಂದ ಇದಕ್ಕೋಸ್ಕರನೇ ಬಂದಿರೋದಂಥದ್ದು. ಹಾಂ ಹಾಂ ಹಾಂ.
ಅದಕ್ಕೋಸ್ಕರ
ಯಾಕೆ ತುಂಬ ಇಷ್ಟ ಆಗ್ತಾರೆ ಅವರು?
ಅವರು ಯಾಕೆಂದ್ರೆ ಮೊದಲಿಂದಲೂ ಒಳ್ಳೆ ಕಲಾವಿದೆ.
ಹ್ಞೂ ಹ್ಞೂ
ಅಂಥ ಬಡತನದಲ್ಲಿ ಗುಬ್ಬಿ ವೀರಣ್ಣ ಅಂತ ನಾಟಕ ಕ ಆ ಸಮಯದಿಂದ ಒಂದು ಹೆಣ್ಣು, ಅವತ್ತು ಹೆಣ್ಮಕ್ಳು ಬ ಬಾಗಿಲು ದಾಟೋದೇ ಕಷ್ಟ.
ಹ್ಞೂ
ಒಂದು ಹೆಣ್ಣು ಹೊರ ಬಂದು ಮಾತಾ ಏನಾದರೂ ಮಾಡ್ತಾಳೆ ಅಂದರೆ ಹಲವಾರು ಇದನ್ನು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅಂಥ ಇದರಲ್ಲಿ ಬಂದು ಇವತ್ತು ಒಬ್ಬ ಗ ಹತ್ತು ಜನ ಗಂಡಸು ಮಾಡ್ತಕ್ಕಂಥ ಕೆಲಸನ ಮಾಡಿದ್ದಾರೆ.
ಹ್ಞೂ ಹೌದು.
ಆದ್ದರಿಂದ ಅವ್ರ ಕಲಾ ಸೇವೆಯಿಂದ ದುಡ್ದಿದ್ದ ದುಡ್ಡನ್ನು ಇವತ್ತು ಸಮಾಜಕ್ಕೆ ಮಾಡ್ತಾಯಿದ್ದಾರೆ. ಹಲ್ವಾರು ಜನಕ್ಕೆ ಊಟ ಇಲ್ದವ್ರಿಗೆ, ಹಳೆ ಹಿರಿಯ ಕಲಾವಿದರಿಗೆ ದಾನ ಮಾಡ್ತಿದ್ದಾರೆ.
ಸ ಹೌದೌದು.
ಆಮೇಲಿದ್ದ ಈಗ ಹಾಸ್ಪಿಟ್ಲುಗಳು ಕಟ್ಟಿಸಿದ್ದಾರೆ.
ಹ್ಞೂ ಹ್ಞೂ
ಹಂಗಾಗಿ ಅವ್ರು ಅವರು ಕ್ಯಾರೆಕ್ಟ್ರ್ ನಮಗೆ ತುಂಬ ಇಷ್ಟ.
ಹಾಂ
ಅವ್ರ ತಾಯಿ ತಕ್ಕ ಮಗ ಬಿಡಿ ಅವರು.
ಹ್ಞೂ ಹ್ಞೂ
ಅಂಥ ಮಗ ಇರಲಿ ಅಂತೇಳಿ ಇವತ್ತೆಲ್ಲರೂ ವಿನ ಇವು ಲೀಲಾವತಿ ಜೀವನ ನೋಡಿದಾಗ ಇಂಥ ಮಗ ನನಗೊಬ್ಬ ಹುಟ್ಟಬೇಕಲ್ವ ಅನ್ನೋ ಒಂದು ಹೊಟ್ಟೆ ಕಿಚ್ಚು ಪಡ್ತಕ್ಕಂಥ ಒಬ್ಬ ಮಗ ಆದರ್ಶ.
ಹ್ಞೂ ಹ್ಞೂ ಹೌದು
ಯುವಕರಿಗೆ ತಾನ ತಾಯಿನ ಹೆಂಗೆ ನೋಡ್ಕೋಬೇಕು ಅನ್ನೋದನ್ನು ಆದರ್ಶಪ್ರಾಯ ತೋರಿಸ್ಕೊಟ್ಟಿದ್ದಾರೆ ಇವತ್ತು
ಆ, ಈ ಕಾಲದಲ್ಲಿ ಎಷ್ಟೋ ಮಕ್ಕಳು ತನ್ನ ಬದುಕಿದ್ದಾಗ ತಂದೆ ತಾಯಿನ ಅನಾಥಾಶ್ರಮಗಳಿಗೆ ಬಿಡುವಂತದ್ದು ಸನ್ನಿವೇಶಗಳನ್ನು ನೋಡಿದ್ವಿ. ಆದ್ರೆ ಇವರು ಕಾಲವಾದ ನಂತರ, ಅಂದ್ರೆ ಮರಣದ ನಂತರ ಸಹ ಅವ್ರನ್ನ ಅಶ್- ಈ ಲೆವೆಲ್ಗೆ ಪೂಜಿಸುವಂತಹ ಒಬ್ಬ ಮಗ ಇದ್ದಾನೆ ಅಂದ್ರೆ ಎಷ್ಟೋ ತಾಯಂದಿರಿಗೆ ಆ, ಹೊಟ್ಟೆ ಕಿಚ್ಚು ಬರುತ್ತೆ. ಯಾಕೆಂದ್ರೆ ಇಂಥ ಮಗ ನಮ್ಗಿಲ್ವಲ್ಲ ಅನ್ನೋ ಒಂದು ಹೊಟ್ಟೆ ಕಿಚ್ಚು ಬರುವಷ್ಟು ಆ, ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು. ಅಂತ ವಿನೋದ್ ರಾಜ್ ಅವರು ಒಂದು ಅದ್ಭುತವಾದ ಸ್ಮಾರಕವನ್ನ ಕಟ್ಟಿದ್ದಾರೆ. ನೋಡಿ, ಈಗ ನೋಡ್ತಾ ಇರ್ಬೋದು, ಇದೇ ಅವರ ಆ, ಲೀಲಾವತಿ ಅಮ್ಮನವರ ಸ್ಮಾರಕ. ಸೊ ಬನ್ನಿ, ಒಳಗಡೆ ಯಾವ ರೀತಿ ಇದೆ. ಆಕ್ಚುಲಿ ಇದಕ್ಕಿಂತ ಮುಂಚೆ ನಾವು ಕನ್ಸ್ಟ್ರಕ್ಷನ್ ಟೈಮಲ್ಲಿ ಬಂದಿದ್ವಿ. ಸೊ ಇವಾಗ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿ ಉದ್ಘಾಟನೆ ಸಹ ಆಗಿದೆ. ಉದ್ಘಾಟನೆ ಆದ ನಂತರ ಈ ಸ್ಮಾರಕ ಹೇಗಿದೆ, ಹೇಗ್ ಕಾಣುತ್ತೆ ನೋಡ್ಲಿಕ್ಕೆ. ಇಲ್ಲಿ ಸುಮಾರು ಜನ ಆ, ಅಂದ್ರೆ ಯಾರ್ಯಾರು ಆ, ಲೀಲಾವತಿ ಅಮ್ಮನವರ ಸಿನಿಮಾದಲ್ಲಿ ನೋಡಿ ರಂಜಿಸಿರ್ತಕ್ಕಂತಹ ಪ್ರೇಕ್ಷಕರು ಮತ್ತೆ ಅವರನ್ನ ಆರಾಧಿಸ್ತಕ್ಕಂತಹ ಆ, ಅಭಿಮಾನಿಗಳು ಸಹ ಇಲ್ಲಿ ಬಂದು ನೋಡ್ತಾ ಇದ್ದಾರೆ. ಮತ್ತೆ ಪ್ರತಿ ದಿನವೂ ಇಲ್ಲಿ ಬ- ಯಾರ್ಯಾರು ಬರ್ತಾರೋ ಆ, ಅಭಿಮಾನಿಗಳು, ಸೊ ಅವರಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಸೊ ಬನ್ನಿ, ಆ ಸ್ಮಾರಕವನ್ನು ನೋಡ್ತಾ ಹೋಗೋಣ, ಏನೇನು ಇದೆ ಮತ್ತೆ ಯಾವ್ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಓಕೆ, ಈಗ ನೋಡ್ತಾ ಇದ್ರಲ್ಲ, ಈಗ ನೀವು ಸ್ಟಾರ್ಟಿಂಗ್ ನೀವೇನು ಹೊರಗಡೆಯಿಂದ ಒಳಗಡೆ ಬಂದ ತಕ್ಷಣನೇ ನೀವು ಇಲ್ಲಿಂದಾನೇ ಸ್ಟಾರ್ಟ್ ಎಂಟ್ರಿ ಆಗುತ್ತೆ. ಇದು ಹೆಂಗೆ ಅಂದ್ರೆ ಒಂದು ರೌಂಡ್ ಇದು ಸುತ್ತು ಹರ್ಕೊಂಡು ಬಂದ್ರೆ ನಾವು ಒಳಗಡೆ ಪ್ರವೇಶ ಮಾಡ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ ಏನು ಈ ಸ್ಮಾರಕನ ಕಟ್ಟೋದಕ್ಕಿಂತ ಮುಂಚೆ ಡಿಸೈನ್ ಮಾಡಿದ್ರು, ಯಾವ ರೀತಿ ಬರಬೇಕು, ಯಾವ ರೀತಿ ಆ ಚಿತ್ರಣ ಮಾಡಬೇಕು ಮತ್ತೆ ಯಾವ ರೀತಿ ಕೆತ್ತನೆ ಮಾಡಬೇಕು, ಪ್ರತಿಯೊಂದು ಡಿಸೈನ್ ಮುಂಚೆ ಮಾಡ್ಕೊಂಡಿದ್ದಾರೆ. ಸೊ ಇದು ನೋಡ್ಬೋದು, ಇದೇ ರೀತಿ ಸ್ಮಾರಕ ಒಳಗಡೆ ಇದೆ. ಇಲ್ಲಿ ಯಾವ ರೀತಿ ಇಲ್ಲಿ ಅಮ್ಮನವರ ಸ್ಮಾರಕ ಹೇಗಿದೆಯೋ ಅದೇ ರೀತಿ ಸುತ್ತ ಆ, ಕಂಬಗಳಾಗ್ಬೋದು, ಈ ಡಿಸೈನ್ ಆಗ್ಬೋದು, ಪ್ರತಿಯೊಂದನ್ನು ಆಲ್ರೆಡಿ ಒಂದು ಡಿಸೈನ್ ಮಾಡ್ಕೊಂಡು ಅದೇ ರೀತಿ ಆ ನಿರ್ಮ ನಿರ್ಮಾಣ ಮಾಡಿದ್ದಾರೆ. ಸೊ ಬನ್ನಿ, ಈಗ ಮೊದಲನೇದು ಇಲ್ಲಿಂದ ಹೋಗ್ತಾ ಇದ್ರೆ ಸೊ ಇಲ್ಲಿ ನೋಡ್ಬೋದು ಅವರು ಅಭಿನಯಿಸಿದಂತಹ ಚಿತ್ರಗಳ ಫೋಟೋವನ್ನ ಇಲ್ಲಿ ಹಾಕಿದ್ದಾರೆ. ಸೊ ಇಲ್ಲಿ ನೀವು ಪ್ರತಿ ಒಂದು ಫೋಟೋನು ಅವರು ಒಂದೊಂದು ಕಥೆಯನ್ನು ಹೇಳುತ್ತೆ. ಯಾಕಂದ್ರೆ ಅವರು ಯಾವ್ಯಾವ ಚಿತ್ರದಲ್ಲಿ ಯಾವ್ಯಾವ ಪಾತ್ರದಲ್ಲಿ ಅಭಿನಯಿಸಿದ್ರು, ಆ ಪ್ರತಿಯೊಂದು ಪಾತ್ರನು ಯಾವ್ಯಾವ ಡಿಫ್ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳನ್ನ ಅಭಿನಯಿಸಿದ್ರು, ಅಷ್ಟು ಪಾತ್ರಗಳ ಫೋಟೋವನ್ನ ಇಲ್ಲಿ ಹಾಕಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಆ, ಅಣ್ಣವ್ರ ಜೊತೆ ಅಭಿನಯಿಸಿದಂತಹ ಫೋಟೋವನ್ನ ಹಾಕಿದ್ದಾರೆ ಇಲ್ಲಿ. ಸೊ ಹಾಗೆ ಇಲ್ಲಿ ಬಂದ್ರೆ ಇದು ಫುಲ್ ಒಂದು ರೌಂಡ್ ಬರ್ಬೇಕಾಗುತ್ತೆ. ಒಂದು ರೌಂಡ್ ಬಂದ ಮೇಲೆ ಮತ್ತೆ ಒಳಗಡೆ ಎಂಟ್ರಿ ಆಗ್ಲಿಕ್ಕೆ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಲೀಲಾವತಿ ಅಮ್ಮನವರು ಇರ್ತಕ್ಕಂತಹ ಫೋಟೋ. ಇಲ್ಲಿ ಅಷ್ಟೇ ಡಾಕ್ಟರ್ ರಾಜ್ಕುಮಾರ್ ಜೊತೆ ನಟಿಸಿದಂತಹ ಫೋಟೋ, ಒಂದು ಹಳೆಯ ಚಿತ್ರದ ಒಂದು ಫೋಟೋ. ಇಲ್ಲಿ ನೋಡಿ, ಇದನ್ನು ಪ್ರತಿಯೊಂದು ಫೋಟೋನು ಒಂದೊಂದು ಆ, ಕಥೆನ ಹೇಳುತ್ತೆ. ಇಲ್ಲಿ ಅವರು ಚಿಕ್ಕ ವಯಸ್ಸಿನಲ್ಲಿ ನಟಿಸಿದಂತಹ ಫೋಟೋವನ್ನು ನೀವು ಗಮನಿಸಬಹುದು. ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಒಂದು ಆ, ಮಗಳಾಗಿ ಒಂದು ಮಗಳ ಪಾತ್ರದಲ್ಲಿ ಅಭಿನಯಿಸಿದಂತಹ ಒಂದು ಫೋಟೋವನ್ನ ನೀವು ಗಮನಿಸಬಹುದು. ಈಗ ನೀವು ಇಲ್ಲಿ ನೋಡ್ತಾ ಹೋದ್ರೆ ಸುತ್ತದಲ್ಲಿ ಪ್ರತಿ ಒಂದು ನೀವೇನು ಚಿತ್ರಗಳಲ್ಲಿ ನೋಡ್ತಾ ಇದ್ರು ಅಷ್ಟು ಫೋಟೋಗಳನ್ನು ಒಂದು ಹೈ ಕ್ವಾಲಿಟಿಯಲ್ಲಿ ಹೈ ಕ್ವಾಲಿಟಿಯಲ್ಲಿ ನೀವು ಇಲ್ಲಿ ಹಳೇ ಫೋಟೋಗಳನ್ನ ನೋಡ್ಬೋದು. ಇಲ್ಲಿ ನರಸಿಂಹರಾಜ್ ಅವರ ಜೊತೆ ಅಭಿನಯಿಸಿದಂತಹ ಫೋಟೋ ನೀವು ಗಮನಿಸಬಹುದು. ಹೀಗೆ ಈ ಪ್ರತಿ ಒಂದು ಫೋಟೋಗಳನ್ನ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಈ ಹೊರಾಂಗಣದಲ್ಲಿ ಹೇಗಿದೆ ಅಂದ್ರೆ ತುಂಬಾ ಸ್ಪೇಷಿಯಸ್ ಆಗಿದೆ. ಆಮೇಲೆ ಒಳ್ಳೆ ಗಾಳಿ ಬರುತ್ತೆ. ಇನ್ನು ಈ ಈ ಕಡೆ ನೋಡಿದ್ರೆ ನಿಮ್ಗೆ ವಿವಿಧ ಹಣ್ಣುಗಳ ಗಿಡಗಳನ್ನ ನೀವು ನೋಡ್ಬೋದು. ಇಲ್ಲಿ ಸೀಬಿ, ಸಮೋ ಸಪೋಟ, ಅನೇಕ ದಾಳಿಂಬೆ, ಅನೇಕ ಗಿಡಗಳನ್ನು ಗಮನಿಸಬಹುದು. ಇಲ್ಲಿ ಒಳ್ಳೆ ಗಾಳಿ ಬೆಳಕು ಎರಡೂ ಬರೋದ್ ರೀತಿ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇದನ್ನು ಸಹ ಕಲ್ಲಿಂದ ಮಾಡಿರ್ತಕ್ಕಂಥ ಕಂಬಗಳು, ಯಾವುದೇ ರೀತಿ ಸಿಮೆಂಟ್ ಕಂಬ ಆ ತರದ್ದಲ್ಲ, ಪ್ರತಿಯೊಂದು ಕಲ್ಲಿನಿಂದ ಆ ಒಂದು ಸೇಮ್ ದೇಗುಲ ಹೇಗೆ ನಿರ್ಮಾಣ ಮಾಡ್ತಾರೋ ಅದೇ ರೀತಿ ಮಾಡಿದ್ದಾರೆ. ನೀವು ಗಮನಿಸಬಹುದು.
ಸೊ ನೀವು ಒಂದೊಂದು ಫೋಟೋನು ನೀವು ನೋಡ್ತಾ ಇದ್ರೆ ಪ್ರತಿ ಒಂದು ಒಂದು ಹಳೆಯ ಸಿನಿಮಾದಲ್ಲಿ ಏನೆಲ್ಲ ಪಾತ್ರಗಳನ್ನ ಮಾಡಿದ್ರು ಅಷ್ಟೂ ಪಾತ್ರಗಳನ್ನ ನೆನಪು ಮಾಡ್ಕೊಳ್ಳೋದಿಕ್ಕೆ ಅನುಕೂಲ ಆಗೋ ರೀತಿ ಇದೆ ಫೋಟೋಗಳು. ಇಲ್ಲಿ ನೀವು ನೋಡ್ಬೋದು ವಿಷ್ಣುವರ್ಧನ್ ಅವ್ರ ಜೊತೆ ನಡೆಸಿದಂತಹ ರಾಜೇಶ್ ಮತ್ತೆ ವಿಷ್ಣುವರ್ಧನ್ ಅವ್ರ ಜೊತೆ ನಡೆಸಿದಂತಹ ಫೋಟೋ, ದ್ವಾರಕೇಶ್ ಅವ್ರ ಜೊತೆ ನಡೆಸಿದಂತಹ ಫೋಟೋ. ಇಲ್ಲಿ ನೋಡ್ಬೋದು ನೀವು ವಜ್ರಮುನಿ ಮತ್ತೆ ಅಶ್ವಥ್ ಅವ್ರ ಜೊತೆ ಕುತ್ಕೊಂಡು ಒಂದು ಸಿನಿಮಾದಲ್ಲಿ ನಟಿಸಿದಂತಹ ಫೋಟೋ ನೋಡ್ಬೋದು ನೀವು. ಈಗ ನಾವು ಫಸ್ಟ್ ಒಂದು ರೌಂಡ್ ಬಂದ ತಕ್ಷಣ ಫಸ್ಟ್ ಎಂಟ್ರಿ ಕೊಟ್ರೆ ಎರಡನೇ ರೌಂಡ್, ಈಗ ಎರಡನೇ ರೌಂಡ್ ಬಂದ್ರೆ ಇಲ್ಲೂ ಸಹ ನೀವು ನೋಡ್ಬೋದು ಎಲ್ಲ ರೀತಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹೆಂಗೆ ಅದು ಸುತ್ತುವರ್ಸ್ಕೊಂಡು ಬಂದ್ರೆ ಮತ್ತೆ ಈ ರೀತಿನೇ ಸ್ಟಾರ್ಟ್ ಆಗುತ್ತೆ. ಮೂರು ರೌಂಡ್ ಬರಬೇಕಾಗುತ್ತೆ. ಮೂರು ರೌಂಡ್ ಬಂದ ನಂತರ ಅಮ್ಮನವರ ಸ್ಮಾರಕ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ನೋಡ್ಬೋದು ಎರಡನೇ ರೌಂಡ್ ಇದು. ಈ ಎರಡನೇ ರೌಂಡ್ ಬಂದ್ರೆ ಇಲ್ಲೂ ಸಹ ನೀವು ಅವ್ರು ಏನು ಅಭಿನಯ ಮಾಡಿರ್ತಾರೋ ಹಳೆಯ ಸಿನಿಮಾಗಳು, ಅಷ್ಟು ಸಿನಿಮಾಗಳ ವಿಶೇಷ ಪಾತ್ರಗಳಲ್ಲಿ ಏನೇನು ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೋ ಅಷ್ಟು ಸಿನಿಮಾಗಳ ಫೋಟೋಗಳು ನೀವು ನೋಡ್ಬೋದು. ಇಲ್ಲಿ ನೋಡಿ ಯಾವುದೋ ಒಂದು ಆ ಹಾವಿನಾಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ಫೋಟೋ. ಸೊ ಹೀಗೆ ಎರಡನೇ ಸುತ್ತು, ಎರಡು ಸುತ್ತುಗಳನ್ನ ಬಂದ್ರು ಇಲ್ಲೂ ಅಷ್ಟೇ. ನೀವು ಗಮನಿಸಬಹುದು ಇಲ್ಲಿ ಏನು ಸುತ್ತಲೂ ಏನು ಸ್ಮಾರಕ ಇದೆಯೋ ಇಲ್ಲಿ ಈ ಸುತ್ತಲೂ ನೀವು ಗಮನಿಸಬಹುದು ಅಭಿನಯ ಮಾಡಿದಂತಹ ಸಿನಿಮಾಗಳ ಕಥೆಯನ್ನು ಹೇಳುತ್ತೆ. ಸೊ ಇಲ್ಲಿ ಈಗ ಮಧ್ಯದಲ್ಲಿ ಏನಿದೆ ಇದು ಸ್ಮಾರಕ, ಆ ಇಲ್ಲಿ ಅವರ ಸಮಾಧಿ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ. ಈಗ ನೋಡ್ತಾ ಇರಲ್ಲ, ಇದೆ ಲೀಲಾವತಿ ಅಮ್ಮನವರ ಸ್ಮಾರಕ ಇದು. ಇಲ್ಲೇ ಅವರನ್ನ ದೇಹವನ್ನ ಮಣ್ಣು ಮಾಡಿದಂತಹ ಜಾಗ ಇದು. ಸೊ ಇಲ್ಲಿ ನೀವೇನ್ ನೋಡ್ತಾ ಇರೋ ಒಂದು ಮಾರ್ಬಲ್ಸ್ ಮುಖಾಂತರ ಅದ್ಭುತವಾಗಿ ತುಂಬಾ ನೀಟಾಗಿ ಒಂದು ಕಟ್ಟಿದ್ದಾರೆ. ಒಂದು ಇಲ್ಲಿ ಬಂದ್ಮೇಲೆ ಅವ್ರನ್ನ ಫುಲ್ ಅವ್ರು ಮುಂಚೆ ಮಾಡಿದಂತಹ ಸಿನಿಮಾಗಳು ಏನಿದೆ ಅದನ್ನೆಲ್ಲ ನಾವು ನೆನಪು ಮಾಡ್ಕೋಬಹುದು. ಯಾಕೆಂದ್ರೆ ಈ ಫೋಟೋ ಒಂದು ಫೋ ಒಂದೊಂದು ಫೋಟೋನು ಸಹ ಅವರ ಒಂದೊಂದು ಕಥೆಯನ್ನ ಹೇಳ್ತಾ ಹೋಗುತ್ತೆ. ಸೊ ನೋಡಿ ಇಲ್ಲಿ ನೋಡ್ಬೋದು ತುಂಬಾ ಸುಂದರವಾಗಿದೆ ಇದು. ಪ್ರತಿ ಒಂದನ್ನು ಅವರು ಆ ಯೋಚನೆ ಮಾಡಿ ನಮ್ಮ ತಾಯಿಯವರ ಸ್ಮಾರಕ ಹೀಗೆ ಇರಬೇಕು ಅಂತ ಯೋಚನೆ ಮಾಡಿ ಪ್ರತಿ ಒಂದನ್ನು ತನ್ನ ಸ್ವಂತ ಖರ್ಚಿನಿಂದಲೇ ಮಾಡಿರ್ತಕ್ಕಂಥದ್ದು. ಸೊ ನೋಡಿ ಮೇಲ್ ನೋಡ್ತಾ ಇರ್ಬೋದು ಪ್ರತಿಯೊಂದು ಆ ಎಷ್ಟು ಅದ್ಭುತವಾಗಿ ಒಂದು ಆ ಬರೀ ಕಲ್ಲಿನಿಂದ ಮಾಡಿರ್ತಕ್ಕಂಥದ್ದು, ಯಾವುದೇ ರೀತಿ ಆ ಸಿಮೆಂಟ್ ಇಟ್ಟಿಗೆಯನ್ನ ಮಾಡಿಲ್ಲ ಇದರಲ್ಲಿ. ಪ್ರತಿಯೊಂದು ಕಲ್ಲಿಂದಲೇ ಮಾಡಿರೋದು. ಒಂದು ದೇಗುಲ ಹೇಗಿದೆಯೋ ದೇಗುಲ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ, ಆ ರೀತಿ ಅದ್ಭುತವಾಗಿ ನಿರ್ಮಿಸಿದ್ದಾರೆ.
ಸಂತೋಷ ಆಗುತ್ತೆ.
ಹತ್ತು ಮಕ್ಳು ಹುಡೋ ಬದಲು ಒಬ್ಬ ಮಗ ಹುಟ್ರೆ ಸಾಕು.
ನೆಚ್ಚಿನ ನಟಿ ನಮಗೆ, ಹೇಳಂಗೆ ಇಲ್ಲ.
ಓಕೆ, ಅವರೆಲ್ಲ ಸಿನಿಮಾಗಳು ನೋಡಿದೀರಾ?
ಎಲ್ಲ ನೋಡಿದೀವಿ. ಈಗ ಈಗಿಂದಂತೂ ನೋಡಕ್ಕಾಗಲ್ಲ, ಮೊದ್ಲಿಂದ ಅವರದ್ದೆಲ್ಲ ಫುಲ್ ನೋಡ್ಕೊ ಬಂದಿದೀವಿ.
ಹಾ, ಓಕೆ, ವಿನೋದ್ ರಾಜ್ ಅವ್ರ ಸಿನಿಮಾ ನೋಡಿದೀರಾ?
ಹಾ, ನೋಡಿದೀನಿ ನೋಡಿದ್ದೀನಿ.
ಹಾ.